Hi, hello, ನಮಸ್ತೆ, welcome to my channel M P S creations vlog. ಇವತ್ತಿನ ವಿಡಿಯೋದಲ್ಲಿ ತಂಬಿಟ್ಟು ಆರತಿ ದೀಪ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಶಕ್ತಿ ದೇವತೆಗಳಿಗೆ ತುಂಬ ಆರಾಧನೆ ಮಾಡ್ತಾರೆ. ಇದು ಹಚ್ಚೋದ್ರಿಂದ ತುಂಬ ಒಳ್ಳೆಯದು ಆಗುತ್ತೆ. ಇದು ಯಾವ ರೀತಿ ಮಾಡೋದು ಸಿಂಪಲ್ ಮೆಥಡಲ್ಲಿ ಆರಾಮಾಗಿ ಒಂದು ಹದಿನೈದು ನಿಮಿಷದಲ್ಲಿ ಮಾಡುವಂಥ ಆರತಿ ದೀಪ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ನಾನು ಇದು ರೇಷನ್ ಅಕ್ಕಿ ಒಂದು ಎರಡು ಕೆ ಜಿ ತಗೊಂಡಿದ್ದೀನಿ. ನೋಡಿ, ಈಗ ಎರಡು ಕೆ ಜಿ ತಗೊಂಡು ಒಂದು ಐದು ಸರಿನ ವಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಅದರಲ್ಲಿರೋ ಫುಲ್ಲು ವೈಟ್ ವೈಟಿಗಿರುತ್ತೆ, ಅದೆಲ್ಲ ಫುಲ್ಲು ಕ್ಲೀನ್ ಆಗೋವರೆಗೂ ಸ್ವಲ್ಪ ವಾಶ್ ಮಾಡಿಕೊಂಡು ಇಟ್ಕೋಬೇಕು. ಅದು ವಾಶ್ ಮಾಡ್ಕೊಂಡು ಇಟ್ಕೊಂಡು ಒಂದು ಟೆನ್ ಅವರ್ಸು ಬಿಡಬೇಕು. ಟೆನ್ ಅವರ್ಸು ನೆಂದ ನಂತರ ನೋಡಿ, ನಾನು ಟೆನ್ ಅವರ್ಸ್ ನೆನೆಸಿಟ್ಟಿದ್ದೀನಿ. ಈಗ ಟೆನ್ ಅವರ್ಸ್ ಆಗಿದೆ ನೋಡಿ, ಫುಲ್ಲು ಇದಾಗಿದೆ. ಈಗ ಈಗ ಇವಾಗ ಆ ಅಕ್ಕಿನ ಸೋದಿಸ್ಕೊಳ್ಳೋಣ. ಈಗ ಫುಲ್ಲು ನೀರೆಲ್ಲ ಫುಲ್ ಡ್ರೈ ಆಗಬೇಕು. ಅಷ್ಟು ಡ್ರೈನೂ ಆಗಬಾರ್ದು, ಸ್ವಲ್ಪ ಸ್ವಲ್ಪ ತ್ಯಾವ ಇರಬೇಕು ಅಷ್ಟೇ. ಫುಲ್ ಡ್ರೈ ಆಗೋದ್ರೆ ಅಕ್ಕಿ ಹಿಟ್ಟು ರಂಗೋಲಿ ಹಿಟ್ಟು ಥರ ಆಗೋಗುತ್ತೆ, ಆ ಥರ ಇರಬಾರ್ದು. ಸ್ವಲ್ಪ ತ್ಯಾವ ತ್ಯಾವ ಇದ್ರೇ ಚೆನ್ನಾಗಿರೋದು. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಇರಬೇಕು. ನೋಡಿ ನೋಡಿ ಇವಾಗ ಇದು ಪೂ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀವಿ. ನೋಡಿ, ಇವಾಗ ಅದನ್ನು ಫುಲ್ ಏರ್ ಗ್ಯಾಪ್ ಬಿಡಬಾರ್ದು, ಫುಲ್ ಈ ಥರ ಪ್ರೆಸ್ ಮಾಡಬೇಕು. ಆವಾಗ ಇನ್ನೊಂದು ಹತ್ತು ನಿಮಿಷ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಹಾಫ್ ಆನ್ ಅವರ್ಗಾದರೂ ಮಾಡ್ಕೋಬೋದು. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡಿಬಿಟ್ರೆ ಒಂದು ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಈಗ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಮುಕ್ಕಾಲು ಕೆ ಜಿಯಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ನಾಟಿ ಬೆಲ್ಲ, ಮತ್ತು ನೀವು ಬೇಕಾದರೆ ಅಂಗಡಿಯದು ಯೂಸ್ ಮಾಡ್ಕೋಬೋದು. ಈಗ ಒಂದು ಎರಡೇ ಎರಡು ಸ್ಪೂನು, ನಾವು ಸ್ಪೂನ್ ಇರುತ್ತಲ್ವ, ಅದರಲ್ಲಿ ಒಂದು ಎರಡು ಸ್ಪೂನಷ್ಟು ನೀರು ತಗೊಂಡಿದ್ದೀನಿ. ಬೆಲ್ಲನ ಪುಡಿ ಮಾಡಿಕೊಂಡು ಇವಾಗ ನಾನೇನು ತೋರಿಸೋದ್ನಲ್ಲ ಆ ನೀರನ್ನು ಹಾಕ್ಕೊಂಡು ಇವಾಗ ಸ್ಟವ್ ಹಚ್ಕೊಂಡು ಇವಾಗ ಫುಲ್ ಇದು ಮಾಡಬೇಕು, ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಅದು ಗಡ್ಡೆ ಗಡ್ಡೆ ಇರುತ್ತೆ ಬೆಲ್ಲ, ಅದೆಲ್ಲ ಫುಲ್ ಕರಗಬೇಕು. ಅಷ್ಟೊತ್ತವರೆಗೂ ನಾವು ಮಿಕ್ಸ್ ಮಾಡ್ತಾನೇ ಇರಬೇಕು. ಇದು ನಾಟಿ ಬೆಲ್ಲ ಆಗಿದ್ದಕ್ಕೆ ಒಂಥರ ಬ್ರೌನ್ ಕಲರ್ ಥರ ಬರ್ತಾ ಇರೋದು. ನೀವು ಬೇಕಾದರೆ ಅಂಗಡಿದು ಯೂಸ್ ಮಾಡ್ಕೋಬೋದು, ಅದರಲ್ಲೂ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಈಗ ಚ ಫುಲ್ ಗಡ್ಡೆ ಅದು ಬೆಲ್ಲ ಕರಗಬೇವರೆಗೂ ಫುಲ್ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಫುಲ್ ಗಡ್ಡೆ ಎಲ್ಲ ಕರ್ಗೋಗಿದೆ. ನೋಡಿ, ಈಗ ಬಬಲ್ಸ್ ಥರ ಬರ್ತಾ ಇದೆ. ನೋಡಿ, ಈ ಥರ ಅದಕ್ಕೆ ಬರ್ತಾನೇ ಇರಬೇಕು. ಇವಾಗೇ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದ್ರ ಕಡೆ ಗಮನ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಪಾಕ ಅನ್ನೋದು ಪಾಕ ಬರೋವರೆಗೂ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಈ ಥರ ಬರಬೇಕು. ಈ ಥರ ಬಂದಾಗ ಒಂದು ಪ್ಲೇಟಲ್ಲಿ ನೀರನ್ನು ಇಟ್ಕೊಂಡು ಆ ಪಾಕ ಇರುತ್ತಲ್ಲ ನೋಡಿ, ಹಾಫ್ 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 ಕಟ್ಟಾಗೋಗುತ್ತೆ. ಆವಾಗೇ ಪಾಕ ಬಂದಂಗೆ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಆದಷ್ಟು ಹೈ ಫ್ಲೇಮಲ್ಲಂತೂ ಇಡೋಕ್ಕೆ ಹೋಗಬೇಡಿ.
ಈ ಥರ ಪಾಕ ಬಂದಾಗ ಫ್ಲೇವರ್ ಅಂತೂ ಚೆನ್ನಾಗಿ ಬರುತ್ತೆ. ಈಗ ನಾವು ಪ್ಲೇಟಲ್ಲಿ ನೀರು ಇಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಹಾಕ್ಕೊಂಡು ನೋಡಿ, ಈಗ ಸ್ಮೂತಾಗಿರುತ್ತೆ ಮತ್ತು ಹೋಗ್ತಾ ಹೋಗ್ತಾ ಗಟ್ಟಿ ಆಗುತ್ತೆ. ಅವಾಗೇ ರೆಡಿ ಆದಂಗೆ ಪಾಕ. ಇವಾಗ ಕೆಳಗಡೆ ಇಳಿಸ್ಕೊಂಡು ನಾವೇನು ಹಿಟ್ಟನ್ನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀವಿ ಅದನ್ನು ಹಾಕ್ಕೊಂಡು, ಇದು ಇಬ್ಬರು ಇರಬೇಕು ಮಾಡೋದಕ್ಕೆ, ಇಲ್ಲ ಒಬ್ಬರೇ ಅಂದರೆ ಮಾಡೋಕ್ಕಾಗಲ್ಲ. ನೋಡಿ, ಈಗ ಅಮ್ಮ ನಾನು ಇಬ್ಬರು ಮಾಡ್ತಾಯಿರೋದು. ಈಗ ಹಿಟ್ಟೊಬ್ರು ಹಾಕ್ಕೊತಾ ಇದ್ದರೆ ಮಿಕ್ಸ್ ಮಾಡೋರೊಬ್ಬರು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಎರಡು ಕೆ ಜಿ ಸರೋಗುತ್ತೆ, ಮುಕ್ಕಾಲು ಕೆ ಜಿ ಬೆಲ್ಲಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫುಲ್ಲು ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಇನ್ನೂ ಸ್ವಲ್ಪ ಹಿಟ್ಟಾಗಬೇಕು ನೋಡಿ. ಮತ್ತು ಸ್ವಲ್ಪ ಏಲಕ್ಕಿನೂ ಪುಡಿನೂ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ, ನಾವು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದರಿಂದ ದೋಸೆ ಮಾಡಿಕೊಂಡ್ರೂ ಸಖತ್ತಾಗಿರುತ್ತೆ. ಈಗ ರೆಡಿ ಆಯಿತು. ಈಗ ಒಂದು ಚಕ್ಕೆನ ಪೀಟೆನ ತಗೊಂಡು ಈ ಥರ ಮಾ ಹೊಡಿತಾನೇ ಇರಬೇಕು. ಒಂದು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಈ ಥರ ಶೇಪ್ಗೆ ತಗೋಬೇಕು. ನಾವು ತಂಬಿಟ್ಟು ದೀಪಾರಾಧನೆಗೆ ಯಾವ ರೀತಿ ಮಾಡ್ತೀವೋ ಆ ರೀತಿಗೆ ಶೇಪ್ ಥರ ನಾವು ಮಾಡ್ಕೋಬೇಕು. ಹೊಡಿತಾನೇ ಇರಬೇಕು. ಈ ಥರ ಹೊಡೆಯೋದ್ರಿಂದ ಆವಾಗ ಶೇಪ್ ಬರುತ್ತೆ ಸ್ಮೂತಾಗಿ. ಈ ಥರ ಹ್ಯಾಂಡಲ್ ಮಾಡಿಕೊಂಡು ಹೊಡಿಕೊಂಡು ನೋಡಿ, ಈ ಥರ ಇರಬೇಕು. ನೋಡಿ, ನಾನು ಶೇಪ್ ಮಾಡಿ ಇಟ್ಟಿದ್ದೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಆರಾಮಾಗಿ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಎರಡು ದೀಪ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ದೀಪ ಮನೆಯಲ್ಲಿಡೋದು, ಮೂರು ದೀಪ ಮತ್ತು ಚಿಕ್ಕ ಚಿಕ್ಕವು ಅದ್ರ ಜೊತೆಗೆ ಇಡೋ ಇಡೋದು. ಜೋ ಎರಡು ಇಡಬಾರ್ದು, ಜೋಡಿ ಜೋಡಿ ಥರ ಚಿಕ್ಕ ಚಿಕ್ಕದು ಒಂದು ಇಡಬೇಕು, ದೊಡ್ಡ ದೊಡ್ಡದು ಇಡಬೇಕು. ನೋಡಿ, ರೆಡಿ ಆಯಿತು.
ಅದಕ್ಕೆ ಮೂರು ಎಳೆ ದಾರ ಹಾಕ್ಕೊಂಡು ಅದಕ್ಕೆಲ್ಲ ಸ್ವಲ್ಪ ಅರಿಶಿನ ಎಲ್ಲ ಉಜ್ಜಿಬಿಟ್ಟು ಒಂದು ಮೂರು ಗಂಟು ಹಾಕ್ಬಿಟ್ಟು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹೂಗಳಲ್ಲಿ ಡೆಕೋರೇಷನ್ ಮಾಡ್ಕೋಬೋದು. ನಾವು ವೀಳ್ಯದೆಲೆಯಲ್ಲಿ ಮಾಡೋಂಗಿಲ್ಲ, ಅದಕ್ಕೆ ಹೂಗಳಿಂದನೇ ಡೆಕೋರೇಷ್ ಮಾಡೋದು. ಒಬ್ಬೊಬ್ರಿಗೆ ಒಂದೊಂದು ಥರ ಪದ್ಧತಿ ಇರುತ್ತೆ. ನೋಡಿ, ಆರಾಮಾಗಿ ಒಂದು ಹದಿನೈದು ನಿಮಿಷದಲ್ಲಿ ತಂಬಿಟ್ಟು ದೀಪಾರಾಧನೆ ಮಾಡುವ ವಿಧಾನ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.